ಹಲೋ ಹಲೋ, ಯಾರು? ನಾನು ಯಾರು ನಿನಗೇನು? ನೋಡು, ನಾನು ಹೇಳೋದ ಸರಿಯಾಗಿ ಕೇಳಿಸ್ಕೊ, ಆಯ್ತಾ? ಹಲೋ ಹಲೋ, ಯಾರು ನೀವು? ನೋಡು, ನಾನು ಯಾರಾದ್ರೂ ನಿನಗೇನು, ಆಯ್ತಾ? ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ ನೀನು. ಅದೇನು ಹೇಳಿ, ಅದು ಯಾರು ಹೇಳ್ತಾರೆ ಕೇಳಿಸ್ಕೊಂಡರು ನೋಡು. ಹ್ಞೂ, ನಾನು ಹೇಳೋ ವಿಷಯ ಕೇಳಿದ್ರೆ ನಿನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ನೀನೇ ಆ ಖುಷಿಗೆ ಕುಪ್ ಕುಂದು ಕುಪ್ಪಳಿಸ್ಬಿಡ್ತೀಯ. ಅಯ್ಯಯ್ಯ, ಇದೊಳೆ ಸರಿ ಆಯ್ತು ಕಂದ್ಬಿಡಿ. ಅದೇನು ವಿಷಯ ಹೇಳ್ತಾನೆ, ಕುಣಿ ಕುಣ್ದರೋ ಇಲ್ಲ ಹಂಗೆ ಇದ್ದಾರೋ ಅನ್ನೋದು ಗೊತ್ತಾಗೋದು. ಯಾ ಯಾರು ಹೇಳಿ ನೀವು? ಏಳ ಗಂಟೆ ಹೊಸ ತಡ್ಕವ, ಹೇಳ್ತೀನಿ. ಏಳ ಗಂಟೆ ತಡ್ಕೋ ನೋಡು. ಹ್ಞೂ, ನಿನ್ನ ಮಗ ಸತ್ತಿಲ್ಲ, ಬದುಕವನೆ. ಹಾಂ, ಯಾರು ನೀವು? ಏನು ಹೇಳ್ತಾ ಇದ್ದೀರಿ ನೀವು? ನೋಡಿ, ಸುಮ್ಮನೆ ಇಲ್ದೋದ ಹೇಳಿ ನಾನು ತಲೆಗೆಡ್ಸ್ಬಿಡಿ. ನೀವು ಯಾರು ಹೇಳಿ? ನಾನೇ ಕವ ಇಲ್ದೋದ ಹೇಳನೆ, ಇರೋದೇ ಮಾತಾಡ್ತಾ ಇರೋದು. ನಾನು ಇಲ್ದೋದ್ ಮಾತಾಡ್ತಾ ಇಲ್ಲ. ನಿನ್ನ ಮಗ ಬದುಕವನೆ, ಸಾವಿರಕ್ಕೆ ಸಾವಿರ ರೂಪಾಯಿ ಬದುಕವನೆ. ನನ್ನ ಮಗ ಬದುಕಿದಾನ? ಯಾರು ನೀವು? ಈ ಯಾರು ನೀವು ಹೇಳಿ? ನನ್ನ ಮಗ ಹುಟ್ಟಿದ ತಕ್ಷಣ ಸತ್ತೋಗ್ನಿಲ್ಲ ಹಾಸ್ಪಿಟ್ಲಲ್ಲೇ. ಯಾಕೆ ಸುಳ್ಳು ಹೇಳ್ತಾ ಇದ್ದೀರಿ ನೀವು? ನೋಡು, ನಾನು ಸುಳ್ಳಲ್ಲ, ನಿಜನೇ ಹೇಳ್ತಾ ಇರೋದು. ನಿನ್ನ ಮಗ ಬದುಕಿರೋದಂತೂ ನೂರಕ್ಕೆ ನೂರು ಭಾಗ ಸತ್ಯ. ಎಲ್ಲ ಅವನೇ ಯಾತವ ಅವನೇ ಅನ್ನೋದು ಗೊತ್ತು. ಈಗ ಆಲೇ ಇಪ್ಪತ್ತೈದು ವರ್ಷದವನು, ಎಷ್ಟು ಚೆನ್ನಾಗವನೇ ಗೊತ್ತಾ ನಿನ್ನ ಮಗ? ಎಲ್ಲಿದ್ದಾನು ಹೇಳಿ ಮತ್ತೆ. ಏ, ಆ ಸುಲಭ ಹೇಳಕ್ಕದ? ಈಗ ಅದನ್ನ ಹೇಳೋದು ನನಗೇನು ಉಪಯೋಗ? ನನಗೂ ಉಪಯೋಗ ಆಗುತ್ತಾನೆ. ನಿನಗೆ ಸತ್ಯ ಗೊತ್ತಾಯ್ತದೆ, ಅದರಿಂದ ನೀನು ಖುಷಿ ಆಯ್ತದೆ, ನೀನು ಸಂತೋಷ ಆಯ್ತದೆ, ನನಗೆ ಸಿಗ್ತದೆ. ನನಗೇನು ಸಿಕ್ಕೋದು? ನನಗೇನು ಸಿಕ್ಕೋದು ಹೇಳು? ಏನು ಬೇಕು ನಿಮಗೆ? ಏನು ಬೇಕು? ನನಗೆ ದುಡ್ಡು ಬೇಕು. ನಿನಗೆ ಸತ್ಯ ಗೊತ್ತಾಗಬೇಕು ಅಂದರೆ ನನಗೆ ಎರಡು ಲಕ್ಷ ದುಡ್ಡು ಬೇಕು. ಹಾಂ, ಎರಡು ಲಕ್ಷವ? ನಾನು ಎಲ್ಲಿ ತರನೇ? ಎಲ್ಲಿ ತತ್ತೀಯ, ಏನು ಮಾಡ್ತೀಯ ಅದು ಗೊತ್ತಿಲ್ಲ. ನಿನಗೆ ಮಗ ಬೇಕು ಅಂದರೆ ಎರಡು ಲಕ್ಷ ಕೊಡು. ನಿನ್ನ ಮಗ ಎಲ್ಲ ಅವನಂತ ತೋರಿಸ್ಕೊಡೋ ಜವಾಬ್ದಾರಿ ನಂದು. ಸರಿ ಆಯಿತು, ನೀವೆಲ್ಲಿದ್ದೀರಿ? ಎಲ್ಲಿದ್ದೀರಿ ನೀವು? ನೋಡು, ನೀನು ಅತಿ ಬುದ್ಧಿವಂತಿಕೆ ತೋರಕ್ಕೆ ಹೋಗಬೇಡ ನನಗೆ, ಸರಿಯಾ? ಪೊಲೀಸು ಗಿಲೀಸು ಅಂತ ಹೋದ್ರೆ ಮಾತ್ರ ನಾನು ಸುಮ್ಕಿರಕ್ಕಿಲ್ಲ. ನಾನು ಯಾರಾದ್ರು ನಿನಗೇನು? ನಿನಗೆ ಬೇಕಾಗಿರೋದು ನಿನ್ನ ಮಗ, ನನಗೆ ಬೇಕಾಗಿರೋದು ನೀನು ಕೊಡೋ ದುಡ್ಡು, ಸರಿಯಾ? ಎರಡು ಲಕ್ಷ ನಿನ್ನ ದುಡ್ಡ ರೆಡಿ ಮಾಡ್ಕೊ. ನಿನ್ನ ಮಗ ಎಲ್ಲ ಅವನೇನೋದನ್ನ ನಾನು ಸಾಕ್ಷಿ ಸಮೇತ ನಿಂಗೆ ತೋರಿಸ್ತೀನಿ, ಆಯಿತಾ? ನೋಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ನಿಜವಾಗ್ಲೂ ನನಗೆ ಯಾವ ಜೀವನದಲ್ಲಿ ಯಾವುದ್ರಲ್ಲೂ ನನಗೆ ಭರವಸೆ ಇಲ್ಲ. ಸುಳ್ಳು ಹೇಳ್ಬೇಡಿ ನೀವು ದುಡ್ಡುಗೋಸ್ಕರ. ನಿಜವಾಗ್ಲೂ ನನ್ನ ಮಗ ಇದ್ದಾನ? ನನ್ನ ಮಗ ಬದುಕಿದ್ದಾನ? ಮತ್ತು ಹಾಸ್ಪಿಟ್ಲಲ್ಲಿ ಸತ್ತೋಯ್ತು ಅಂತ ಅಂದ್ರಲ್ಲ ನಮ್ಮ ಮನೆಯವರು, ಹಂಗಾರೆ ನಮ್ಮ ಮನೆಯವ್ರು ಸುಳ್ಳು ಹೇಳ್ತಾ ಇದ್ದಾರಾ? ಇಲ್ಲ ಇಲ್ಲ ಇಲ್ಲ, ನಿನ್ನ ಗಂಡ ಸುಳ್ಳು ಹೇಳ್ತಾರ, ಅವನು ಸತ್ತೋಗದೆ ಅಂತಲೇ ಅನ್ಕೊಂಡಿರೋದು. ಹ್ಞೂ ಆಯಿತಾ? ನೀನು ನನ್ನ ಮಾತು ಕೇಳಿದ್ರೆ ನಿನ್ನ ಮಗನ ನಿನ್ನ ಮೊದಲು ಸೇರ್ಸ್ಕೊಬೋದು. ಕಳ್ಕೊಂಡಿರೋ ಮಗ ನಿನಗೆ ಸಿಗ್ತಾನೆ ನೋಡು. ಎರಡು ಲಕ್ಷ ಹೆಚ್ಚ ನಿನ್ನ ಮಗ ಹೆಚ್ಚ ಅಂತ. ನೋಡಿ, ನನ್ನ ಮಗನೇ ನನಗೆ ಹೆಚ್ಚು. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ. ನೋಡಿ, ನನಗೆ ನಿಮ್ದು ಅಮ್ಮಯ್ಯ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ನಿಮ್ಮ ಕಾಲ್ಗಾರೆ ಬೀಳ್ತೀನಿ. ನೋಡಿ, ಎಲ್ಲಿದ್ದಾನೆ ಹೇಳಿ, ನನ್ನ ಮಗ ಎಲ್ಲಿದ್ದಾನೆ ಹೇಳಿ. ಸುಳ್ಳು ಹೇಳ್ಬೇಡಿ, ಒಬ್ಬರು ಭಾವನೆಗಳ ಜೊತೆ ಆಟ ಆಡಬೇಡಿ, ಒಳ್ಳೇದಾಯ್ಕಿಲ್ಲ ನಿಮಗೆ. ನೀವು ನಿಜವಾಗ್ಲೂ ನಿಜ ಹೇಳ್ತಾ ಇದ್ದೀರಾ? ನಿಜನೇ ಹೇಳ್ತಾ ಇರೋದು, ನಿನಗೆ ಹೇಳ್ತಾ ಇದ್ರೆ ಅರ್ಥ ಆಯ್ತಲ್ಲ ನಿನಗೆ. ನೋಡು, ನಿನ್ನ ದುಡ್ಡು ಜೋಡಿಸ್ಕೊಂಡು ನನಗೆ ಫೋನ್ ಮಾಡು, ಆಮೇಲೆ ಹೇಳ್ತೀನಿ ನಿನಗೆ. ಹಾಂ ಸರಿ ಆಯಿತು, ಬಾಯ್. ಹಲೋ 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 ಮಗ, ಯಾಕೆ ಕೊಟ್ಟು ಫೋನಲ್ಲಿ ಮಾತಾಡ್ತಿದ್ದೆ? ಅತ್ತೆ ಅತ್ತೆ, ಯಾರ ಕಡೆ ಹೆಂಗ್ಸ್ರು ಕಣತೆ, ಹೆಂಗ್ಸು ಫೋನ್ ಮಾಡಿಬಿಟ್ಟು ನಿನ್ನ ಮಗ ಸತ್ತಿಲ್ಲ ಬದುಕವನೆ, ಅಂತವ್ರೆ ಕಣತೆ. ಹಾಂ, ಎಲ್ಲಿದ್ದಾನಂತೆ? ಕರ್ಕ ಬಾ ಅನ್ಬೇಕಾಗಿತ್ತು. ಅತ್ತೆ, ಅದು ಎರಡು ಲಕ್ಷ ದುಡ್ಡು ಕೊಟ್ರೆ ಇವತ್ತೇ ತೋರಿಸ್ತೀನಿ ನಿನ್ನ ಮಗನ ಅಂತವ್ರೆ. ಅಲ್ಲ ಕಣವ್ವ, ದುಡ್ಡನ್ನ ಆಸೆಗೆ ಇಲ್ದವ್ದೆಲ್ಲನೂ ಸುಳ್ಳು ಹೇಳ್ತಾರೆ. ಅವೆಲ್ಲ ನಂಬ್ಕೋಬೇಡ ನೀನು. ಎಷ್ಟು ಕೇಳ್ತಾ ಇದ್ದಾರು? ಎರಡು ಲಕ್ಷ ದುಡ್ಡು ಕೇಳ್ತಾವ್ರೆ ಕಣತೆ. ಎರಡು ಲಕ್ಷ ಕೊಡು, ಇವತ್ತೇ ನಿನ್ನ ಮಗನ ತೋರಿಸ್ತೀವಿ ಅಂತಾರೆ. ಅತ್ತೆ, ಹೆಂಗತ್ತೆ ಮಾಡೋದು? ಅಯ್ಯೋ, ಈಗೆಲ್ಲ ಟಿ ವಿ ಪಾವಿ ನೋಡಕ್ಕಿಲ್ವವ್ವ. ಸುಮ್ಮನೆ ದಾಡ ಧಾರಾಡೆ ಕೊರ್ರು ಬೇಕು ಅಂದ್ಬಿಟ್ಟು ಹಂಗೆ ಮಾಡ್ತಾ ಇದ್ರೆ ಏನು ಮಾಡಿ? ಹಾಂ, ಹೆಂಗೇನು ಹೇಳಿಗೆ ನೀನು? ಸುಮ್ಮನಿರೋರೆಲ್ಲನೂ ನಂಬಾರ್ದು. ಮುಡೆವು ದುಡ್ಡನ್ನ ಆಸೆಗೆ ಸುಳ್ಳು ಹೇಳ್ತವೆ. ಅವ್ರಿಗೆ ಹೆಂಗೆ ಗೊತ್ತು, ಅವ್ರಿಗೆ ಹೆಂಗೆ ಗೊತ್ತು ನಿನ್ನ ಮಗ ಸತ್ತಾಗಿರೋ ವಿಷಯ? ನಾನು ಅದನ್ನೇ ಅವ್ರಿಗೆ ಗೊತ್ತಿರೋದಕ್ಕೆ ಕಣತೆ ಹೇಳ್ತಿರೋದು, ಗೊತ್ತಿರೋದಕ್ಕೆ ಹೇಳ್ತಿರೋದವರು. ಗೊತ್ತಿಲ್ದಾನೆ ಇಷ್ಟೊಂದು ಇದ್ರಂಗೆ ಹೇಳಕ್ಕೆ ಆಯ್ಕಿಲ್ಲ ಕಣತೆ. ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ಲಿಲ್ಲ. ಮಗ, ಇನ್ನೊಂದ್ಸತಿ ಫೋನ್ ಮಾಡಿ ಯಾವ ಹಾಸ್ಪಿಟ್ಲಲ್ಲಿ ಇರ್ಗಾಗಿದ್ದು, ಯಾವಾಗ ಏನು ಎಂತು ಅನ್ನೋದೆಲ್ಲ ಕೇಳ್ಕೊ. ನಿನಗೆ ಯಾರ ವಿಷಯ ತಿಳ್ಕೊಂಡು ತನು ನಿನ್ನ ಮಗಳಲ್ಲ ಅನ್ನೋ ವಿಷಯ ತಿಳ್ಕೊಂಡು ಈ ಥರ ಇದು ಮಾಡ್ತಾವ್ರೆ ಅಂತ ಅನ್ನಿಸ್ತದೆ ನನ್ನ ಇಷ್ಟ. ಮಗ ಸತ್ತೋಯ್ತು ಅಂದ್ಬಿಟ್ಟು ಇವನೇ ರಾಜುನೇ ಹೇಳಿಲ್ವವ್ವ? ಮಗ ಸತ್ತೋಯ್ತು ಅಂತ ಹೇಳಿಲ್ವಾ? ಇನ್ನೇನು? ಅವಳು ಹೆಂಗ್ಸು, ಅವಳು ಹೇಳೋದು ನೋಡಿದ್ರೆ ಏನು ನಿಜವೇನು, ನನ್ನ ಮಗ ಬದುಕಿರೋದೇನೋ ಅನ್ನಿಸ್ತದೆ. ಅದೇ ಎರಡು ಲಕ್ಷ ಹೋದ್ರು ಹೋಯ್ತದೆ, ಹೆಂಗೋ ಸಿಕ್ಕದು ನನ್ನ ಮಗ ಸಿಕ್ತಂತಾನೆ. ಈಗ ಹೆಂಗೆ ಮಾಡೋದ ಅನ್ಕೊಂಡಿದೀಯವ್ವ ನೀನು? ಅತ್ತೆ, ಮನೇಲಿ ಒಡವೆವಲ್ಲ, ಅದನ್ನೇ ತಗೆ ಅಡಮ ಇಟ್ಬಿಟ್ಟು ತಗೊಂಡೋಗಿ ಕೊಟ್ಬಿಡ್ತೀನಿ ಕಣತೆ. ಸಿಕ್ಕಿದ್ರೆ ನನ್ನ ಮಗನಿಗಿಂತ ಹೆಚ್ಚ. ಇಷ್ಟು ವರ್ಷ ಕಳ್ಕೊಂಡಿವ್ನಿ, ಈಗ ಸಿಗ್ತಾ ಅಂತ ಎಷ್ಟು ಖುಷಿ ಆಯ್ತದೆ ನನಗೆ. ಚಿನ್ನಕ್ಕಿಂತ ನನ್ನ ಮಗನೇ ಹೆಚ್ಚು. ಹೋದ್ರು ಹೋಯ್ತದೆ, ಎರಡು ಲಕ್ಷಕ್ಕೆ ಅಡ ಇಟ್ಬಿಟ್ಟು ಕೊಟ್ಬಿಡ್ತೀನಿ. ರಾಜು ಗಂಗನ್ನುಗವ್ವ. ಅದೇ ಅವ್ರ ಬುದ್ಧಿ ನಿಮಗೆ ಗೊತ್ತಲ್ಲ, ಇವೆಲ್ಲ ನಂಬಿಕಿಲ್ಲ ಅವರು, ನನಗೆ ಬೈತಾರೆ ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ತಾಳೆ ಅಂತ. ಈಗ ಅವ್ರಿಗೆ ಹೇಳೋಕ್ಕಿಂತ ನಾವೇ ಮಾಡೋದು ಸರಿ ಕಣತೆ. ನನ್ನ ಹೆಂಗೆ ಮಾಡೋಣಂತೆ ಹೇಳತ್ತೆ ನೀವೇ. ಆಮೇಲೆ ರಾಜು ಒಡವೆ ಇಲ್ಲ ಅಂತ ಕೇಳಿದ್ರೆ ಏನು ಹೇಳಿಯೇ? ಏನವ ಹೇಳಿಯ ಒಡವೆ ಇಲ್ಲ ಅಂತ ಕೇಳಿದ್ರೆ ನಿನಗೆ ಸರ್ ಬರೋಕಿಲ್ಲ, ಇದೆಲ್ಲ ಬೇಡ, ಸುಮ್ಮನೆ ಇದ್ಬಿಡು ನೀನು. ನನ್ನ ಮಾತಾ ಕೇಳು ಮಗ, ಬೇಡ ಕಣವ. ಇಲ್ಲ ಅತ್ತೆ, ನಿಮ್ದು ಅಮ್ಮಯ್ಯ ಅಂತೀನಿ. ಈ ವಿಷಯದಲ್ಲಿ ಮಾತ್ರ ನಿಮ್ದು ಅಮ್ಮಯ್ಯನ ತಡಿಬೇಡಿ ನೀವು. ನನಗೆ ಯಾಕೋ ಭಾಳ ಮನ್ಸಿಗೆ ಅವು ಅವ್ರು ಹೇಳ್ಬೇಕಾದ್ರೆ, ಅಮ್ಮ ಹೇಳ್ಬೇಕಾದ್ರೆ ನಿಜ ಅನ್ನಿಸ್ತಿತ್ತು. ನನ್ನ ಮಗ ಎಲ್ಲೋ ಬದುಕವ್ನೆ ಅಂತ ಅನ್ನಿಸ್ತು ನನಗೆ. ನಿಜವಾಗ್ಲೂ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅತ್ತೆ, ನಿಮ್ದು ಅಮ್ಮಯ್ಯ ಅಂತೀನಿ, ನನ್ನ ಸಂಸ್ಬಿಡಿ. ನನಗೆ ಒಡವೆಗಿಂತ ನನ್ನ ಮಗನೇ ಹೆಚ್ಚು. ಅಯ್ಯೋ ತಾಯಿ, ಇವತ್ತೊಂದು ಪ್ರಪಂಚ ಸರಿಯಿಲ್ಲ, ಬರೀ ಸುಳ್ಳು ತೊಟ್ಲು ತಟ್ಕೊಳ್ತಾನೆ ಜಾಸ್ತಿ. ಸುಮ್ಮನಿರು, ದುಡ್ಕಕ್ಕೆ ಹೋಗ್ಬೇಡ. ಹೆಂಗಾರ ಇರಲಿ, ಇದನ್ನ ರಾಜಂಗೆ ಹೇಳ್ಬಿಟ್ರು ಸರಿ ಆಯ್ತದೆ ಕಣ್ಮಗ. ಹೇಳ್ದನೇ ಇದು ಸರ್ ಬಂದದ. ಅತ್ತೆ, ಯಾರಿಗೂ ಹೇಳ್ಬೇಡಿ ಅಂದವ್ರೆ. ಇನ್ನು ಯಾರಿಗಾರು ಹೇಳಿದ್ರೆ ಗೊತ್ತಾಗದೆ ಅಂದ್ಬಿಟ್ಟು ಇನ್ನು ಫೋನ್ ಮಾಡಿಲ್ಲ ಅಂದರೆ ಜೀವನ ಪರ್ಯಂತ ನನ್ನ ಮಗನ ದೂರ ಮಾಡ್ಕೊಂಡು ಇರ್ಬೇಕಾಯ್ತದೆ. ನನಗೆ ಚಿನ್ನ ಒಡವೆಗಿಂತ ನನ್ನ ಮಗ ಸಿಕ್ಕಿದ್ರೆ ಅದೇ ಸಾಕು ನನಗೆ ಕಣತ್ತೆ. ನಿಮ್ದು ಅಮ್ಮಯ್ಯ ಅಂತೀನಿ, ಈ ವಿಷಯದಲ್ಲಿ ಮಾತ್ರ ನಾನು ತಡಿನೇ ಬೇಡಿ ನೀವು. ಸರಿ ಬಿಡವ, ಆಯಿತು ಆಯಿತು, ನಿನ್ನ ಇಷ್ಟ ಕಣ್ ಮಗಳೇ. ಒಟ್ಟಿಗೆ ಹುಷಾರು ಕಣವ, ಹುಷಾರು. ಯಾವಳು ಫೋನ್ ಮಾಡ್ದವಳು ಹೆಂಗ್ಸು ಅಂತೀಯೇ, ಕೇಳುವೆ ಸರಿಯಾಗಿ. ಕೇಳ್ದೆ ಕಣತೆ, ಕೇಳಿದೆ.
ಓ, ಏನು ಅತ್ತೆನೂ ಸೊಸೆನವೇ ಏನೋ ಮಾತಾಡ್ತಾ ನಿಂತಿದ್ದೀರಿ?
ಏನಿಲ್ಲ ಕಲ ಮಗ, ಊಟ ಮಾಡು ಮಾಡು ಅಂತಿದೆ.
ಓ, ಸುನೀತಾ, ಇನ್ನೂ ಊಟ ಮಾಡಿಲ್ವಾ?
ರೀ, ಈಗ ಮಾಡಬೇಕು. ಅಲ್ಲ ಕಲ ಮಗ, ನಿನ್ನ ಒಂದು ವಿಷಯ ಕೇಳಬೇಕಾಗಿತ್ತು.
ಹಾಂ, ಏನವ?
ಅಲ್ಲ, ಇದು ಮಗ ಸುನೀತನ ಮಗ ಗಂಡು ಮಗ ತೀರೋಯ್ತು ಅಂದಲ್ಲ, ಆ ಮಗವ ಎಲ್ಲಿ ದಪ್ಪನ್ ಮಾಡ್ದೆ?
ಯಾಕವ ಸುಮ್ಮನೆ ನಾನು ಮಾತಾಡಿ ನನಗೆ ಮನ್ಸು ನೋವು ಮಾಡಿಯೇ ನೆನ್ಸ್ಬೇಡ ನೀನು ನನಗೆ.
ಹೇಳಪ್ಪ ಹೇಳು, ಏನು ಮಾಡಿದೆ ಮಗಿನ?
ಏನು ಮಾಡನೆ? ಅಯ್ಯೋ ಅದೇ ಇವಳು ಚಾಮಿ ಕೈಲಿ ಕೊಟ್ಬಿಟ್ಟೆ ಮುಗಿನ, ಎಲ್ಲರೂ ಡಪರ್ ಮಾಡ್ಬಿಡು ಅಂತ.
ಹಾಂ, ಡಪನ್ ಮಾಡು ಅಂತ ಕೊಟ್ಬಿಟ್ಟ. ಹ್ಞೂ ಹ್ಞೂ ಸರಿ ಕಣಪ್ಪ, ಸರಿ.
ಯಾಕ ವಿಷಯ ಅವ ನಿನ್ನ ವಿಷಯದ ಬಗ್ಗೆ ಮಾತಾಡ್ಬೇಡ ಜಾಸ್ತಿ ಅಂತ ಎಷ್ಟು ಸತಿ ಹೇಳಿದನು. ಸುಮ್ಮನೆ ಬೇಜಾರು ಮಾಡ್ಕೊತಾಳೆ, ಸುಮ್ಮನೆ ಆ ವಿಷಯದ ಬಗ್ಗೆ ಕೆಡುತ್ತೀಯ ನೀನು ನೀನು ಅಂತಾರ ನೀನು ಸುಮ್ಮನೆ ಇರಕ್ಕಿಲ್ಲ ಕಣವ ನೀನು, ಎಲ್ಲಕ್ಕಿಂತ ಹೆಚ್ಚು ನೀನು.
ಅಯ್ಯೋ ಇಲ್ಲ ಬಿಡ್ರಿ, ನಾನೇ ಕೇಳಿದ್ದು ಕತೆ ಅತ್ತೆಯ.
ಹೋಗೋದಿತ್ತ ಉನ್ ಕೇಳಕ್ಕೆ ನೀನು ಸುಮ್ಮನೆ ಬ್ಯಾಡ್ದವ್ದೆಲ್ಲ ತಲೆಗೆ ಹಾಕೊಂಡು ನೀನು ಯತ್ನೆ ಮಾಡಬೇಡ ನೀನು, ಸುಮ್ಮನೆ ಬಾಯಿ ಮುಚ್ಕೊಂಡಿರು. ಅವಳೊಬ್ಳು ನಮ್ಮ ಮಗಳು ಪ್ರೀತಿ, ಅವಳ ಬಗ್ಗೆ ತಲೆಗೆಡ್ಸ್ಕೊ, ಬೇರೆ ಯಾವ್ದ್ರ ಬಗ್ಗೆನೂ ಬೇಡ.
ಹ್ಞೂ ಸರಿ ರೀ ಆಯಿತು. ನೋಡತ್ತೆ ನೋಡಿ, ಇವ್ರಿಗೆ ಹೇಳೋದ ಅಂತೀರಲ್ಲ, ಇವ್ರು ಹೇಳಿದ್ರು ಕೇಳಾರ ಕೇಳಾರತ್ತೆ ಇವರು. ಹ್ಞೂ ನೋಡಿ, ಏನು ನನಗೆ ಇದ್ರಲ್ಲಿ ಅನುಮಾನ ಅದೇ. ಮತ್ತೆ ನಿಮ್ದು ಅಮ್ಮಯ್ಯ ಅಂತೀನಿ, ಹೋದ್ರು ಓಲೆ ಕಣತ್ತೆ, ನೀವಾರೇ ನನಗೆ ಒಪ್ಪಿಗೆ ಕೊಡಿ. ನಾನು ಚಿನ್ನ ಒಡವೆ ಗಿರ್ವಿ ಇಟ್ಬಿಟ್ಟು ತಗೊಂಡೋಗಿ ದುಡ್ಡು ಕೊಟ್ಬಿಟ್ಟು ನನ್ನ ಮಗನ್ನ ಕೇಳ್ಕೊಬತ್ತೀನಿ ಎಲ್ಲವನೇ ಅಂತ. ಆಯಿತು ಕಣ್ ಮಗಳೇ, ಹುಷಾರು ಕಣವ ಹುಷಾರು, ಇವತ್ತಿನ ಕಾಲ ಸರಿಲ್ಲ. ಅಯ್ಯೋ ಹೆದರಿಕೆ ಆಯ್ತು ನನಗೆ, ದುಡ್ಡನ್ನ ಆಸೆಗೆ ಏನು ಮಾಡೋಕ್ಕೂ ಏಸಾಕಿಲ್ಲ ಇವತ್ತಿನ ಕಾಲದಲ್ಲಿ. ಹ್ಞೂ ಹುಷಾರಾಗಿರು ಆಯಿತಾ? ಹ್ಞೂ ಸರಿ ಅತ್ತೆ ಆಯಿತು, ಸರಿ ಕಣವ. ಏನೋ ಭಗವಂತನ ದಯೆಯಿಂದ ನನ್ನ ಮಗ ಒಬ್ಬ ಸಿಕ್ಬಿಟ್ರೆ ನನಗೆ ಅಷ್ಟೇ ಸಾಕು. ಎಲ್ಲವನೇ ಏನು ಎಂತು ಅಂತ ಒಂಚೂರು ಗೊತ್ತಾಗ್ಬಿಟ್ರೆ ಅಷ್ಟೇ ಸಾಕು ಕಣತ್ತೆ. ನೋಡೋದು ಹೋಗವ, ಆ ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ಹೋಗು ಕಂದ, ನೋಡು ಎಲ್ಲ ಭಗವಂತನ ಬಿಟ್ಟಿದ್ದು. ಸರಿ ಅತ್ತೆ ಆಯಿತು. ಇನ್ನೇನರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ನೋಡಿ ಇಲ್ಲಿ ನಿಜವಾಗ್ಲೂ ನಂಬೋಕೆ ಅಸಾಧ್ಯ ಆಯ್ತದೆ ನನಗೆ. ಅದೇ ನಿಜನೇ ಹೇಳ್ತಿದ್ದದು ಇಲ್ಲ ಸುಳ್ಳು ಹೇಳ್ತಿದ್ದದು? ಯಾರೋ ಹೆಂಗ್ಸು ಫೋನ್ ಮಾಡಿಬಿಟ್ಟು ನಿನ್ನ ಮಗ ಬದುಕವನೆ ಅಂತ ಅಂತದೆ. ನಂಗೆ ನಂಬಕ್ಕೂ ಆಯ್ತಾ ಇಲ್ಲ ನನಗೆ ನಿಜವಾಗ್ಲೂ. ಏನು ಕತೆ ಏನೋ ಒಂದು ಗೊತ್ತಾಯ್ತಾ ಇಲ್ಲ ಕಣ್ರಪ್ಪ. ಏನು ಮಾಡನೆ ಈಗ, ದುಡ್ಡಿನ ಮಕ ನೋಡ್ಕೊಂಡು ಕೂತ್ಕೊಂಡ್ರೆ ನನ್ನ ಮಗ ನನಗೆ ಎಲ್ಲಿ ನನ್ನಿಂದ ದೂರ ಆದನು ಅಂತ ಒಂಥರ ಇದಾಯ್ತದೆ, ಬೇಜಾರಾಯ್ತದೆ. ನೋಡೋದ ಹೋದ್ರು ಹೋಗಲಿ, ಪ್ರಯತ್ನ ಪಟ್ಟೆ ಬಿಡ್ತೀನಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.